ನಮಸ್ತೆ. ಇದು ನೋಡಿ 6:30 7 ಗಂಟೆ ನಾನು ಮಾಡಿ ಮೇಲೆ ಬರ್ತಾಯಿದ್ದೀನಿ. ಭಾನುವಾರ ಸ್ವಲ್ಪ ಕೆಲಸ ಮಾಡಬೇಕು ಮೇಲ್ಗಡೆ. ಏನೇನು ಕೆಲಸ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಮೊಗ್ಗಿದೆ ಇನ್ನು ಇದು ಸುಮಾರು 10 ಗಂಟೆ ಮೇಲೆ ಅರಳುತ್ತೆ. ಅಷ್ಟೊತ್ತು ಎಷ್ಟು ಕೆಲಸ ಆಗುತ್ತೆ, ಎಷ್ಟೊತ್ತಾಗುತ್ತೆ ಅನ್ನೋದೆಲ್ಲ ತೋರಿಸ್ತೀನಿ, ಯಾವ ಕೆಲಸ ಅಂತ ತೋರಿಸ್ತೀನಿ. ನೋಡಿ ಇಲ್ಲೆಲ್ಲ ಮೊಗ್ಗಾಗ್ತಾ ಇದ್ದಾವೆ ದಾಸವಾಳ. ನಿನ್ನೆ ಮಳೆ ಬರುತ್ತೆ, ಈ ನಡುವೆ ಮಳೆ ಬರೋದಕ್ಕೆ ಗಿಡಗಳೆಲ್ಲ ತುಂಬ ಹೆಲ್ದಿಯಾಗಿದ್ದಾವೆ. ವಾರದಲ್ಲಿ ಒಂದು ಸರಿ ಎರಡು ಸರಿ ಯಾರು ಬರುತ್ತೆ ಮಳೆ, ಆಮೇಲೆ ತುಂಬ ಚೆನ್ನಾಗೇ ಬರುತ್ತೆ. ಅದರಿಂದ 2 ದಿನ ಗಿಡಕ್ಕೆ ನೀರು ಹಾಕೋಷ್ಟಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ ಇಲ್ಲೆಲ್ಲ ಮೊಗ್ಗುಗಳು ದಾಸವಾಳ. ಫಸ್ಟು ಬಂದ ತಕ್ಷಣ ಒಂದು ಸರಿ ಗಿಡಗಳು ಎಲ್ಲ ಕಡೆ ನೋಡ್ಕೊಂಬಿಡ್ತೀನಿ. ನೋಡ್ಕೊಂಡು ಅವತ್ತು ಏನೇನು ಕೆಲಸ ಮಾಡಬೇಕು, ಫಸ್ಟ್ ಯಾವ ಮಾಡಬೇಕು ಅಂತ ನೋಡ್ಕೊಂಡು ಮಾಡ್ತೀವಿ. ಇದು ಬಾರ್ಬರಸ್ ಚೆರ್ರಿ ಹೂವು ಆಗಿದೆ, ತೋರಿಸಿದ್ದೀನಿ ಮೊನ್ನೆ. ಇವಾಗೂ ಎಲ್ಲ ಕಡೆ ಹೂವಾಗಿದೆ. ಇದು ನಾನು 2-3 ದಿನಕ್ಕೆ ಒಂದು ಸರಿ ಬರ್ತೀನಲ್ವ, ಗುಲಾಬಿ ಹೂವು ಅರಳಿ ಆಗಲೇ ಬಾಡ್ತಾ ಇದ್ದಾವೆ. ಒಣಗಕ್ಕೆ ಬಿಡಬಾರ್ದು, ಕಿತ್ತಾಕಬೇಕು. ಅದೇ ಈ ಥರ ನೋಡ್ಕೊಂಡು ನೋಡ್ಕೊಂಡು ಮೇಲೆ 2-3 ದಿನಕ್ಕೆ ಬಂದಮೇಲೆ ಆ ಕೆಲಸ ಮಾಡ್ತೀನಿ. ನೋಡಿ ಇವತ್ತು ಮುಖ್ಯವಾಗಿ ಮಾಡೋ ಕೆಲಸ ಇದು. ಇಲ್ಲಿ ನಾವು ಊರಿಗೆ ಹೋದಾಗ ಅಲ್ಲಿ ಕೆಳಗಡೆ ಇರೋ ಸಾಮಾನೆಲ್ಲ ತಂದು ಇಲ್ಲಿ ಹಾಕ್ಬಿಟ್ಟಾರೆ. ಈ ಸೈಡು ಈ ಕಡೆ ಸ್ವಲ್ಪ ಜಾಗ ಮಾಡಿದ್ವಲ್ಲ, ಏನಾರು ಇಟ್ಕೊಳಕ್ಕೆ ಬರುತ್ತೆ ಅಂತ ಅಲ್ಲಿ ಹಾಕಿದ್ದಾರೆ. ಅದು ಸಿಕ್ಕಂಗೆ ಹಾಕಿದ್ದಾರೆ. ಆ ಬಾಟ್ಲೆಲ್ಲ ನಾನು ಪಾಟ್ ಥರ ಉಪಯೋಗಿಸೋಣ ಅಂತ ಹಾಕಿದ್ದೀನಿ. ಅದು ವಾಟರ್ ಪ್ರೂಫ್ ಕೆಮಿಕಲ್ ಬರುತ್ತೆ, ಆ ಥರ ಬಾಟ್ಲುಗಳವು ಸುಮಾರು ಇದ್ದಾವೆ. ನೋಡಿ ಇವಾಗ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಫಸ್ಟು ನಾವು ಇಲ್ಲಿ ಟ್ಯಾಂಕ್ ಹತ್ರ ಕ್ಲೀನ್ ಮಾಡ್ಕೊಂಡ್ವಿ ಮೊದಲು. ಯಾಕೆಂದರೆ ಆ ಸೈಡ್ ಇರೋವು ಕೂಡ ಈ ಕಡೆ ತಂದಿಟ್ಕೋಬೇಕು. ಆಮೇಲೆ ಅವೆಲ್ಲ ನನ್ನ ಗಾರ್ಡನ್ ಕೆಲ್ಸಕ್ಕೆ ಬರುತ್ತೆ. ಕಬ್ಬಣ, ಪ್ಲಾಸ್ಟಿಕ್ಕು, ಆಮೇಲೆ ತೆಂಗಿಂದು ನಾರು ಹಗ್ಗ ಬರುತ್ತಲ್ಲ ಅದು ಕೂಡ ಇದೆ, 2 ಬ್ಯಾಗ್ ತುಂಬ ಅದು ಎಲ್ಲ ಇದ್ದಾವೆ. ಅದಕ್ಕೆ ಅಲ್ಲಿ ಕೆಳಗಡೆ ಇಟ್ಕೊಳ್ಳೋದು ಬೇಡ ಅಂತ ಅಂದಿದ್ದೀವಿ. ನೋಡಿ ಇವೆಲ್ಲ ಕಬ್ಬಿಣದ್ದು ನಾವು ಗಿಡಗಳ ಕೆಳಗಡೆ ಇಟ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಥರ ಉಪಯೋಗಿಸ್ಬೋದು. ಇಲ್ಲಿ ಸ್ವಲ್ಪ ಇಟ್ಟಿದ್ದೀವಿ, ಅವು ಸ್ವಲ್ಪ ಡಿಸೈನ್ ಇದ್ದಾವೆ ಅವು, ಅದಕ್ಕೆ ಇಲ್ಲಿ ಇಟ್ಟಿದ್ದೀವಿ. ನೋಡಿ ಇಲ್ಲೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡ್ವಿ. ಇಲ್ಲಿ ನೀರಾಕಿ ತೊಳಿಬೇಕು, ಸಾಯಂಕಾಲ ತೊಳೆಯೋಣ ಅಂದ್ಕೊಂಡ್ವಿ. ಯಾಕೆಂದರೆ ಅಷ್ಟು ಇದೆಲ್ಲ ಮಾಡೋಷ್ಟೊತ್ತಿಗೆ ಸುಮಾರು 10, 10:30 ಆಗ್ಬಿಟ್ಟಿತ್ತು. ಅದರಿಂದ ಬಿಸಿಲು ಬೇರೆ, ಅಲ್ಲಿ ಮೇಲ್ಗಡೆ ಬಿಸಿಲು ತುಂಬ ಇರುತ್ತೆ, ಅದಕ್ಕೆ ಮಾಡಲಿಲ್ಲ. ಆಮೇಲೆ ಆ ಸಾಮಾನೆಲ್ಲ ಅಲ್ಲಿದ್ದಿದ್ವಲ್ಲ ಎಲ್ಲ ಯಾವ ಥರ ಇಟ್ಟಿದೆ ಅಂತ ತೋರಿಸ್ತೀನಿ. ಯಾಕೆಂದರೆ ಕಬ್ಬಿಣದ ಸಾಮಾನು ನೆಲಕ್ಕೆ ಟಚ್ ಆಗಂಗೆ ಹಾಕ್ಬಿಟ್ರೆ ತುಕ್ಕಿಡಿಯುತ್ತೆ ಬೇಗನೆ. ಸುಮಾರು ಒಂದು 5 kg ಕಂಬಿ ಇತ್ತು, ಸಣ್ಣ ತಂತಿ, ನಾವು ಗಿಡ ಅಂಬ್ಸಕ್ಕೆ ಕಟ್ತೀವಲ್ಲ ಆ ಥರ ಅವ್ರು ಕೆಳಗಡೆ ಹಾಕ್ಬಿಟ್ಟಿದ್ರು. ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ರೌಂಡು ಕಲೆ, ಅದು ಮಳೆ ನೀರು ಬಿದ್ದು ಆ ನೀರು ಬಿದ್ದು ಸ್ವಲ್ಪ ಎಲ್ಲ ಕರೆ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ದಿನ ಹೋದರೆ ತುಕ್ಕಿಡ್ದು ಅದು ಕೆಲ್ಸಕ್ಕೆ ಬರ್ದಂಗೆ ಆಗಿದೆ. ನೋಡಿ ಆ ಕಡೆ ಚಿಕ್ಕ ಚಿಕ್ಕವು ಕಬ್ಬಣ, ಪ್ಲಾಸ್ಟಿಕ್ಕು ಎಲ್ಲ ಅವು ಗಿಡದ ಕೆಳಗೆ ಸ್ಟ್ಯಾಂಡ್ ಥರ ಉಪಯೋಗಿಸ್ಬೋದು. ಅದಕ್ಕೆ ನಾನು ಅವೆಲ್ಲ ನೋಡಿ ಹಿಂಗೆ ಕ್ರಾಸಾಗಿ ಇಟ್ಟಿದ್ದೀನಿ. ಕ್ರಾಸಾಗಿಟ್ಟಾಗ ಮಳೆ ನೀರು ಬಂದಾಗ ಇದಾಗುತ್ತೆ. ಆಮೇಲೆ ಬಾಟ್ಲು ಹ್ಯಾಂಡ್ಲಿರುತ್ತಲ್ಲ ಅವಕ್ಕೆಲ್ಲ ದಾರ ಹಾಕಿ ಒಂದೇ ಥರ ಒಂದು ಗಂಟು ಥರ ಮಾಡಿಬಿಟ್ಟು ಅಲ್ಲಿಟ್ಟಿದ್ದೀನಿ. ಅಲ್ಲಿ ಬಿಸಿಲು ಬರೋಲ್ಲ ಜಾಸ್ತಿ, ಆ ಕಡೆ ಗೋಡೆ ಇದೆ, ಈ ಕಡೆ ಟ್ಯಾಂಕ್ ಇರೋದ್ರಿಂದ ಬಿಸಿಲು ಬರೋಲ್ಲ. ಆಮೇಲೆ ತುಂಬ ಉದ್ದುದ್ದ ಪೈಪ್ ಇದ್ದಾವಲ್ಲ ಅವನ್ನೆಲ್ಲ ಈ ಕಡೆ ಸೈಡಲ್ಲಿ ಜೋಡಿಸಿದ್ವಿ, ಅಲ್ಲಿಡೋಕ್ಕಾಗಲ್ಲ, ಗಿಡಗಳು ಇದ್ದಾವೆ. ಆಮೇಲೆ ಆ ಸೈಡ್ ಸಂದಿಲಿ ನಾನು ಯಾವ ಗಿಡನೂ ಇಟ್ಟಿಲ್ಲ, ಬಿಟ್ಬಿಟ್ಟಿದ್ದೀನಿ. ನೋಡಿ ಇವಾಗ ಆಗಲೇ ನಾನು ಎಲ್ಲ ಮುಗಿಸಾದ್ಮೇಲೆ ವಿಡಿಯೋ ಮಾಡಿದೆ, ಹೂವು ಅರಳ್ಬಿಟ್ಟಿದೆ. ಅಲ್ಲಿಗೆ ಗೊತ್ತಾಗುತ್ತೆ 10, 10:30. ಇದು ಮಾತ್ರ ಬೆಳಗ್ಗೆನೇ ಅರಳಿರುತ್ತೆ, ಇದೇನು ಚೇಂಜ್ ಆಗೋಲ್ಲ. ಅದು ಪಿಂಕು ವೈಟು ನಾಟಿಯು ಮಾತ್ರ ತುಂಬ ಲೇಟಾಗಿ ಅರಳುತ್ತವೆ, ತುಂಬ ರಾತ್ರಿ ಬಾಡೋದು ಅಷ್ಟೇ, 10 ಗಂಟೆ ಮೇಲೆ ಬಾಡ್ತವವು. ಇಲ್ಲಿ ದಿನಾ ಒಂದು ಹೂವು ಸಿಗ್ತಾಯಿದೆ, ಇದು ದೊಡ್ಡದಾಗಿ ಬಿಡುತ್ತೆ ಇದು. ಈ ಥರ ಎಲ್ಲ ನೋಡ್ಕೊಂಡು ನಾನು ಇಲ್ಲಿ ಸ್ವಲ್ಪ ಅರ್ಶಿಣಕ್ಕೆ ಟಬ್ಬಿಟ್ಟಿದ್ವಲ್ಲ ಅವೆಲ್ಲ ಕೆಳಗಿಟ್ಟಿದ್ದಾರೆ. ಅದಾದಮೇಲೆ ನಾನು ಬ್ರಹ್ಮಕಮಲ, ಮಲ್ಲಿಗೆ ಗಿಡ ಇಲ್ಲೆಲ್ಲ ನೆರಳು ಬರುತ್ತೆ ಅಂತ ಎಲ್ಲ ಕೆಳಗಿಳಿಸ್ಕೊಂಡಿದ್ದೀವಿ. ಅಲ್ಲೆಲ್ಲ ಜಾಗ ಖಾಲಿ ಆಯಿತು. ಇನ್ನು ಮೆಟ್ಲ ಮೇಲೆ ಸ್ವಲ್ಪ ಏನು ಗಿಡ ಇಲ್ದಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವನ್ನು ಇಲ್ಲಿ ಜೋಡಿಸಿದ್ದೀವಿ. ಇಲ್ಲೊಂದು 3 ದಾಸವಾಳ ಇದೆ, ಆ ಕಡೆ ಒಂದು ಈ ಕಡೆ ಎರಡು ಇದ್ವು. ಅವನ್ನೆಲ್ಲ ನೋಡಿಬಿಟ್ಟು ಒಂದೇ ಕಡೆ ಇಟ್ಟಿದ್ದೀನಿ. ಕೆಳಗೆ ತಗೊಂಡೋಗಿ ಇಡ್ಬೇಕಾದ್ರೆ ನಮಗೆಲ್ಲ ಒಟ್ಟಿಗೆ ಒಂದೇ ಥರ ಗಿಡಗಳು ಒಂದು ಕಡೆ ನೆನಪಿದ್ರೆ ಜೋಡ್ಸೋಕ್ಕೆ ಸರಿ ಹೋಗುತ್ತೆ ಅಂತ. ನೋಡಿ ಇಲ್ಲಿ ಗೇಟ್ ಇವಾಗ ಅದು ಕಟ್ಬಿಟ್ಟಿದ್ವಿ, ಇಷ್ಟು ದಿನ ಗೊತ್ತಾಗ್ತಿರ್ಲಿಲ್ಲ ನಿಮಗೆ ಅಲ್ಲಿ ಗೇಟ್ ಇತ್ತು ಅಂತ. ಯಾಕೆಂದರೆ ಗಿಡ ಇಡೋಕ್ಕೆ ಅದನ್ನು ಆ ಸೈಡ್ ಕಂಬಿಗೆ ಹಾಕಿ ಕಟ್ಬಿಟ್ಟು ಇಲ್ಲೆಲ್ಲ ಮೆಟ್ಲ ಮೇಲೆ ಗಿಡ ಇಟ್ಟಿರೋದು ನೋಡಿದ್ದೀರಿ ನೀವು. ಇವಾಗ ನಾವು ಮೆಟ್ಲ ಮೇಲೆ ಎಲ್ಲ ಆಲ್ಮೋಸ್ಟ್ ತೆಗೆದಿದ್ವಿ, 2 ಎಲೆ ಬಳ್ಳಿ ಬಿಟ್ಟರೆ ಇನ್ನೆಲ್ಲ ತೆಗೆದ್ಬಿಟ್ಟಿದ್ವಿ. ತೆಗೆದ್ಬಿಟ್ಟು ಮೇಲೊಂದು ಸ್ವಲ್ಪ ಎಲ್ಲಿ ಖಾಲಿ ಆಗಿತ್ತೋ ಅಲ್ಲಿಟ್ಟಿದ್ವಿ. ಆಮೇಲೆ ಈ ಕಡೆಯೂ ಟಬ್ ಇಟ್ಟಿರೋ ಕಡೆ ಎಲ್ಲ ಖಾಲಿ ಆಗಿತ್ತಲ್ವ ಅಲ್ಲಿಟ್ಟಿದ್ವಿ. ಇವಾಗ ನಮ್ಮ ಹಳೆಯ ಅಲ್ಲಿ ಎಲೆ ಬಳ್ಳಿ ಉದ್ದುದ್ದ ಇತ್ತಲ್ವ, ಇನ್ನು ಸ್ವಲ್ಪ ಕೆಳಗಡೆ ಇಳಿಸಿದ್ವಿ. ಅದು ಎಲೆ ಬಳ್ಳಿ ಚಿಕ್ಕ ಪಾಟ್ ಮೇಲಿತ್ತು, ಇನ್ನೊಂದು ಚೂರು ಇನ್ನೊಂದು ಮೆಟ್ಲು, ಅದನ್ನೆಲ್ಲ ಕೆಳಗಿಳಿಸಿ ಅಂತ ಹೇಳಿದೆ, ಇಳಿಸ್ತಾಯಿದ್ರು. ಹಂಗೆ ಕಂಬಿಗೆ ಸುಮ್ಮನೆ ಸುತ್ತಾ ಇದ್ದೀವಿ. ಅದು ಪರ್ಮನೆಂಟ್ ಜಾಗ ಅಲ್ಲ, ಇಲ್ಲಿ ಜಾಸ್ತಿ ಹೊತ್ತು ಬಿಸಿಲು ಬೀಳಲ್ಲ, ನೆರಳಿರುತ್ತೆ. ಅದರಿಂದ ಎಲೆ ಬಳ್ಳಿ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ತುಂಬ ನೆರಳಿರೋ ಕಡೆ ಶೇಡಲ್ಲಿ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲಿಟ್ಕೋಬೇಕು ಅಂತ ನಾವಿನ್ನು ತೋಚಿದಾಗ ಅದನ್ನು ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಇಲ್ಲಿ ಎರಡೇ ಎರಡು ಎಲೆ ಬಳ್ಳಿ ಬಿಟ್ಟರೆ ಇನ್ನು ಯಾವ ಗಿಡ ಇಲ್ಲ. ಇಲ್ಲಿ ಮಲ್ಲಿಗೆ ಗಿಡ ಇದ್ವು, ಶೋ ಗಿಡ ಇದ್ವು, ಎಲ್ಲ ನೋಡಿದ್ರಿ ನೀವು. ಇವಾಗ ಇವನ್ನ ಪಕ್ಕ ಪಕ್ಕಲ್ಲೇ ಇಟ್ಟಿದ್ದೀವಿ, ಆದರೆ ಬೇರೆ ಬೇರೆಯೇ ಅವನ್ನ ಕಂಬಿಗೆ ಸುತ್ತಿದ್ದೀವಿ. ಯಾಕೆಂದರೆ ಮತ್ತೆ ತೆಗಿಬೇಕಾದ್ರೆ ನಮಗೆ ಅವು ಗಿಡಗಳಿಗೆ ಡಿಸ್ಟರ್ಬ್ ಆಗಬಾರ್ದು, ಆ ಗಿಡ ಈ ಗಿಡ ಕಲಿಬಾರ್ದು ಅಂತ. ಆಮೇಲೆ ಈ ಟಬ್ಬಲ್ಲಿ ಸೊಪ್ಪು ಮೆಲಿ ಬಗ್ಗಿತ್ತಲ್ಲ ಅದನ್ನು ಖಾಲಿ ಮಾಡಿದ್ದೀವಿ. ಖಾಲಿ ಮಾಡಿಬಿಟ್ಟು ಮಣ್ಣು ಹೊರಗಡೆ ಹಾಕಿದ್ವಿ. ಆಮೇಲೆ ಅಷ್ಟೊತ್ತಿಗೆ ಅವರು ಕೆಲಸ ಮುಗಿಸಿ ನೀರು ಹಾಕ್ತಿದ್ರು. ಈ ಟಬ್ಬೆಲ್ಲ ಕೆಳಗಡೆ ತಂದಿಟ್ಟಿದ್ರಲ್ವ ಅರಿಶಿನ ಹಾಕೋಕ್ಕೆ, ಕ್ಲೀನ್ ಮಾಡೋಕ್ಕೆ, ಅದರಲ್ಲಿ ಚಿಕ್ಕ ಚಿಕ್ಕ ಪಾಟು, ಆಮೇಲೆ ಅದರಲ್ಲಿ ಬೇಡದೇ ಇರೋ ಗಿಡ, ಸೊಪ್ಪು ಬೀಜಕ್ಕೆ ಬಿಟ್ಟಿರೋದು ನೋಡಿ. ಇದು ಎಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ಇವನ್ನ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತಿರ್ಗಾ ಮಾರನೇ ದಿನ, ಇವತ್ತೆಲ್ಲ ಬಿಸಿಲಲ್ಲಿದ್ದರೆ ತಿರ್ಗಾ ಮಾರನೇ ದಿನ ಅದನ್ನು ಮಣ್ಣು ಉಲ್ಟಾ ಮಾಡಿ ಮತ್ತೆ ಅದಕ್ಕೆ ಏನಾನ ಕಲಿಸ್ಬಿಟ್ಟು ರೀಪಾಟ್ ಮಾಡಿ ಒಂದೆರಡು ದಿನ ಆದಮೇಲೆ ಅರ್ಶಿನ ನಾಟಿ ಮಾಡ್ಬೋದು. ನಾನೆಲ್ಲ ಕ್ಲೀನ್ ಮಾಡಿ ಮೇಲ್ಮೇಲೆ ಕಸ ಎತ್ತಿದ್ದೀನಿ, ಆದರೆ ಮಣ್ಣು ಕೆಳಗಡೆ ಗಟ್ಟಿ ಇದೆ, ಅದು ಉಲ್ಟಾ ಮಾಡೇ ಮಾಡಬೇಕು. ನೋಡಿ ಎಷ್ಟು ಆಗುತ್ತೋ ಅದು ನೋಡಿ, ಈಗ ಮುಟ್ಟಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದರಲ್ಲಿ ಒಂದು 3-4 ಅರ್ಶಿಣದ ಗೆಡ್ಡೆ ಇತ್ತು ಅನಿಸುತ್ತೆ. ಟೈಮ್ ಬಂದಿದೆಯಲ್ಲ ಇವಾಗ, ಅದಷ್ಟಕ್ಕೆ ಅದೇ ಮೇಲೆ ಸಸಿ ಬಂದಿದ್ದಾವೆ. ನೋಡಿದೆ, ನಾವು ಎಷ್ಟೇ ನೀಟಾಗಿ ಅರಶಿನ ಆರಿಸ್ಕೊಂಡ್ರು ಮಣ್ಣಲ್ಲಿ ಒಂದೋ ಎರಡೋ ಉಳ್ಕೊಂಡಿರುತ್ತಲ್ಲ, ಅದರಿಂದ ಟೈಮ್ ಬಂದ ತಕ್ಷಣ ಅವು ಮೊಳಕೆ ಬಂದುಬಿಡ್ತವೆ. ಇದರಲ್ಲಿ ನಾನು ಬೇರೆ ಬೇರೆ ಗಿಡ, ಟೊಮೊಟೊ ಗಿಡ, ಬೇರೆ ಸೊಪ್ಪಿನ ಗಿಡ ಎಲ್ಲ ಹಾಕಿ ಬೆಳೆಸಿದ್ದೀನಿ. ಅರಶಿನ ಆಗೋಷ್ಟೊತ್ತಿಗೆ, ಅರಶಿನ ಆದಮೇಲೆ ಇದರಿಂದ ಇವಾಗ ಇದೇ ಮಣ್ಣಿಗೆ ನಾವು ಸ್ವಲ್ಪ ಗೊಬ್ಬರ ಅದು ಇದು ಕಲಸಿ ಇದರಲ್ಲೇ ಮತ್ತೆ ನಾವು ವೇಸ್ಟೆಲ್ಲ ಹಾಕಿ ಅರಿಶಿನ ನಾಟಿ ಮಾಡ್ಕೋಬೋದು. ನಾವು ಸೋಮವಾರ ರೆಡಿ ಮಾಡ್ತೀವಿ, ಅದಾದ ಒಂದೆರಡು ದಿನ ಬಿಟ್ಟು ಅರಿಶಿನ ನಾಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕೂತ್ಕೊಂಡೆ, ಅವ್ರು ನೀರು ಹಾಕಿ ಬರೋಷ್ಟೊತ್ತಿಗೆ ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಅದು ಅಲ್ಲದೆ ಮಣ್ಣು ಸ್ವಲ್ಪ ಹಣ್ಣಿನ ಗಿಡ ಮಣ್ಣೆಲ್ಲ ಗಟ್ಟಿಯಾಗಿದೆ, ಕೆದಕಬೇಕು ಅಂತ ಹೇಳಿದ್ನಲ್ವ, ಆ ಸೈಡ್ ಕೆದಕಿದ್ದೆ ಬಾಳೆ ಗಿಡ ಇರೋ ಕಡೆ. ಈ ಸೈಡೆಲ್ಲ ಇನ್ನೂ ಮಾಡಿರಲಿಲ್ಲ, ಅದನ್ನು ಮಾಡಿದೆ. ಇವತ್ತು ಭಾನುವಾರ ಇಷ್ಟು ಕೆಲಸ ಮಾಡಿದ್ದೀವಿ. ಸಾಯಂಕಾಲ ಬಂದ್ಬಿಟ್ಟು ಅವನ್ನ ರಿಪೋರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಜೋರಾಗಿ ಬಂತು. ಮೆಟ್ಲ ಮೇಲೆ ಕೂಡ ಗಿಡ ತೆಗೆದಿರೋದು, ನೀರು ಹಾಕ್ಬಿಟ್ಟಿದ್ವಲ್ಲ, ಮಣ್ಣು ಮಣ್ಣಿತ್ತು, ಸಾಯಂಕಾಲ ಒಣಗಿರುತ್ತೆ, ಬಂದು ಗುಡಿಸಿ ತೆಗೆದ್ರಾಯ್ತು ಅನ್ನೋಷ್ಟೊತ್ತಿಗೆ ಸಾಯಂಕಾಲ ಮಳೆ ಬಂತಲ್ಲ, ಆ ಕೆಲಸನೂ ತಪ್ಪೋಯ್ತು. ನೋಡಿ ಬೀಜ, ಸೊಪ್ಪಿಂದ ಬೀಜ ಎಲ್ಲ ಇದಕ್ಕೆ ಹಾಕಿಟ್ಟಿದ್ದೀನಿ. ಇದನ್ನು ಒಂದು ಸ್ವಲ್ಪ ಒಣಗಿದ ಮೇಲೆ ಆ ಬೀಜ ಮಾಡಿ ಇಟ್ಕೋಬೇಕು. ಸೊಪ್ಪಿನ ಬೀಜ ಒಂದೇ ಗಿಡ ಬಿಟ್ಕೊಂಡ್ರೆ ಎಷ್ಟು ಬೀಜ ಬರುತ್ತೆ ಅಂತ ಅದು ಬೀಜ ಮಾಡೋವಾಗ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಮಾವಿನ ಗಿಡ ಫಸ್ಟ್ ತಂದಿದ್ದು, ಈ ಸರಿ ಹೋದ ಸರಿ ಬಿಟ್ಟಿತ್ತು, ಆ ಕಡೆ ವರ್ಷ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಈ ಮೂರನೇ ವರ್ಷ ಇದು, ಇವಾಗ ಅದು ಹೂವು ಬರ್ತಾಯಿದೆ, ತುಂಬ ಲೇಟಾಗಿ ಬರ್ತಾಯಿದೆ ಅದು ಹೂವು. ಆಮೇಲೆ ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿರೋದು ಗೊತ್ತಾಗ್ತೈತೆ, ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ ಈ ಸೈಡು. ಆಮೇಲೆ ಖಾಲಿ ಪಾಟ್ಗಳು ಆಗಿರೋವೆಲ್ಲ ಒಂದರಲ್ಲಿ ಹಾಕಿಟ್ಟಿದ್ದೀನಿ, ನರ್ಸರಿ ಪಾಟ್ಗಳು ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ದಾಸವಾಳ ಇಟ್ಟಿದ್ದೀನಿ, ಮೇಲ್ಗಡೆ ಇತ್ತಲ್ಲ ಅದನ್ನು ತಂದು ಇಲ್ಲಿ ಇಟ್ಟಿದ್ದೀನಿ. ಒಂದೊಂದೇ ಎಷ್ಟು ಜಾಗ ಆಗುತ್ತೋ ಅಷ್ಟು ತಂದಿಟ್ಟಿದ್ದೀನಿ. ಇವಾಗ ಇದನ್ನು ಮಣ್ಣು ಅಗದಿ ಲೂಸ್ ಮಾಡಿದ್ದೀನಿ ದಾಸವಾಳ. ಈ ಟಬ್ಬಿಂದ ಮಾಡ್ಕೋಬೇಕು. ಈ ಟಬ್ಬಿಂದ ಇವಿಷ್ಟು ನಿಮಗೆ ನೋಡಿದರೆ ಕಸ ಇಲ್ಲ, ಏನು ಲೂಸ್ ಮಾಡೋದು ಅಂದ್ಕೊಂಡಿದ್ದೀರ. ದಿನ ಇಲ್ಲಿ ಇರ್ತೀನಲ್ವ, ನೋಡಿ ನೋಡಿ ಬೇಡದೇ ಇರೋ ಗಿಡ ಕೆತ್ತಿರ್ತೀನಿ, ಆದರೆ ಮಣ್ಣು ಕೆದಕಿರಲ್ಲಲ್ವ, ಮಣ್ಣು ಗಟ್ಟಿ ಇರುತ್ತೆ. ಅದಕ್ಕೆ ಇದು ಈ ಲೈನ್ ಪೂರ್ತಿ ಮಾಡ್ಕೋಬೇಕು. ಈ ಲೈನ್ ಪೂರ್ತಿ ಆದರೆ ಇನ್ನು ಮಲ್ಲಿಗೆ ಗಿಡಗಳೊಂದೇ ಆ ಕಡೆ ಸೈಡ್ ಇದ್ದಾವೆ. ಈ ಥರ ನಾವು ನೋಡಿ ನೋಡಿ ಅವಾಗವಾಗ ಈ ಥರ ಮಣ್ಣು ಕೆದ್ಕೋದು, ಕ್ಲೀನ್ ಮಾಡೋದು ಇಟ್ಕೊಂಡ್ರೆ ನಮ್ಮ ಗಿಡಗಳಿಗೆ ಬೆಸ್ಟ್ ಅಟ್ಯಾಕ್ ಆಗೋದು ತುಂಬ ಕಮ್ಮಿ ಆಗುತ್ತೆ. ಇಲ್ಲೆಲ್ಲ ಕಟಿಂಗ್ ಇಟ್ಟಿದ್ದು ಬರ್ತಾ ಇದ್ದಾವೆ. ನಮಸ್ತೆ, ಇನ್ನೊಂದು ಹಿಡಿದ ಸಿಗ್ತೀವಿ.